ನೋಡು ಪ್ರಕಾಶ್, ನನ್ನ ಮನೆ, ಮನೆಯಲ್ಲಿರುವ ಹಣ, ಆಸ್ತಿ ಇವೆಲ್ಲ ನನ್ನ ಅತ್ತೆ ಮಾವಂದಿರ ಸೊತ್ತು. ಮೋಸದಿಂದ ಅಪಹರಿಸಿಕೊಂಡು ಅವರನ್ನು ಬೀದಿ ಬಿಕಾರಿಗಳಾಗಿ ಮಾಡಿದೆ. ಈಗ ನನ್ನ ಅತ್ತೆಯ ಮಗಳು ಭಾರತಿಯನ್ನು ಅಶೋಕನಿಗೆ ಮದುವೆ ಮಾಡಿಸಿ ಗೊಂಬೆಯಂತೆ ಗೊಂಬೆಯಂತೆ ಆಟ ಆಡಿಸುವ ಸೂತ್ರಧಾರ ನಾನಾಗಿದ್ದೀನಿ. ಹೇಗಿದೆ? ಹೇಗಿದೆ ನನ್ನ ಕುತಂತ್ರದ ಮೋಸ?
ಮೋಸ ಮೋಸ ಮಾಡುವ ನಿಮ್ಮನ್ನು ನಾಶ ಮಾಡಲು ಬಂದ ಸೇಡಿನ ಸರ್ಪ ನಾನು.
ಸೇಡಿನ ಸರ್ಪ ಈ ಗರುಡನ ಕೈಯಲ್ಲಿ ಸಿಕ್ಕಿ ನರಕದಾದಿ ಕಾಣಬೇಕಾಗುತ್ತದೆ. ಎಚ್ಚರ!
ಏ ಹಂದಿಗಳ, ನಿಮ್ಮ ರಹಸ್ಯದ ಗುಟ್ಟು ನನಗೆ ಚೆನ್ನಾಗಿ ಗೊತ್ತು. ಇನ್ನೇನು ಕೆಲವು ದಿನಗಳಲ್ಲಿ ನಾನು ಇನ್ಸ್ಪೆಕ್ಟರ್ ಆಗ್ತೀನಿ. ನಿಮ್ಮನ್ನು ಜೈಲು ಕಳಿಸೋದೇ ನನ್ನ ಗುರಿ.
ಪ್ರಕಾಶ್, ಕತೆ ಮುಗಿಸು.
ನಿಮ್ ನರಿ ಬುದ್ಧಿ ನನ್ನ ಹತ್ರ ನಡೆಯಲ್ಲ. ಈ ಮುಂಗುಸಿಯ ಮುಂಗೋಪದಲ್ಲಿದೆ ನಿಮ್ಮ ಮೃತ್ಯು ಮರಣ. ಎಚ್ಚರ ದೇವೇಂದ್ರ.
ಪ್ರಕಾಶ್, ಇವನು ಇನ್ಸ್ಪೆಕ್ಟರ್ ಆಗೋದ್ರೊಳಗಾಗಿ ಇವನ್ ಕತೆ ಮುಗಿಸ್ಬೇಕು. ನಾನು ಶಂಕರ್ ತಂಗಿಯನ್ನ ಬಲಾತ್ಕಾರ ಮಾಡಿ ಅವಳ ಸಾವಿಗೆ ನಾನೇ ಕಾರಣನಾದೆ. ಇದಲ್ಲದೆ ಶಂಕರ್ ಕುಡುಕನಾಗುವುದಕ್ಕೆ ನಾನೇ ಕರ್ತೃ.
ದೇವೇಂದ್ರ, ಸತ್ಯವನ್ನೇ ನಾಶ ಮಾಡೋಣ, ಸಮಯ ಸಾಧಿಸಿ. ಈಗ ಬಾ ಹೋಗೋಣ.